Hi friends, welcome back to my channel. ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಾ? ಎಸ್, ಇವತ್ತು ನನ್ನ ಎಕ್ಸಾಮ್ ಡೇ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. 4 ಗಂಟೆಗೆ ಅಲಾರಾಮ್ ಇಟ್ಟು 4:10ಕ್ಕೆ ಎದ್ದೆ. ಎದ್ದು ಇವತ್ತು ಪ್ರಾಬ್ಲಮ್ಯಾಟಿಕ್ ಸಬ್ಜೆಕ್ಟ್ ಆಗಿರೋದ್ರಿಂದ ಸ್ವಲ್ಪ ವರ್ಕ್ ಮಾಡ್ತಾ ಕೂತ್ಕೊಂಡೆ. ಪ್ರಾಬ್ಲಮ್ಯಾಟಿಕ್ ಆಗಿರೋದ್ರಿಂದ ಓದಿದ್ರೆ ಗೊತ್ತಾಗಲ್ಲ ಅಂತೇಳಿ ಶೀಟ್ಸಲ್ಲಿ ವರ್ಕ್ ಮಾಡ್ತಾ ಕೂತಿದ್ದೆ. ಪ್ರಾಬ್ಲಮ್ಯಾಟಿಕ್ ಎಲ್ಲ ಆಯಿತು, ಸ್ವಲ್ಪ ಥಿಯರಿ ಎಲ್ಲ ನೋಡಿಕೊಂಡು ನೆಕ್ಸ್ಟು ನಾನು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ಫೇಸ್ ವಾಶ್ ಮಾಡ್ಕೊಂಡು ಬರೋಣ ಅಂತ ಹೋದೆ. ಫೇಸ್ ವಾಶ್ ಮಾಡಿಕೊಂಡು ಬಂದು ನೆಕ್ಸ್ಟು ಟೈಮ್ ಆಗುತ್ತೆ, 9:30ಗೆ ನನಗೆ ಎಕ್ಸಾಮ್ ಇತ್ತು. ಸೊ ಅಷ್ಟೊತ್ತಿಗೆ ಹೋಗೋಕ್ಕಾಗಲ್ಲ, ಬಸ್ಸೆಲ್ಲ ಕ್ಯಾಚ್ ಮಾಡಿ ಅಂತ ಹೇಳಿ ಹೋಗಿ ಬಂದು ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೆ. ಅಷ್ಟರಲ್ಲಿ ಅಮ್ಮ ನನಗೆ ಟಿಫನ್ನ ಪ್ರಿಪೇರ್ ಮಾಡ್ತಾಯಿದ್ರು. ಇವತ್ತು ಟಿಫನ್ ಬಂದು ಪಲಾವ್ ಮಾಡ್ತಿದ್ರು, ವೆಜಿಟೇಬಲ್ ಪಲಾವ್ ಮಾಡ್ತಿದ್ರು. ಬೆಳಿಗ್ಗೆನೇ ಎದ್ದು ವೆಜಿಟೇಬಲ್ ಪಲಾವ್ ಮಾಡಿಕೊಟ್ರು. ಆ್ಯಂಡ್ ಯಾರ ಹತ್ರನೂ ಫೋನಲ್ಲಿ ಮಾತಾಡಿಕೊಂಡು ನನಗೆ ಪ್ರಿಪೇರ್ ಮಾಡಿ ಕೊಡ್ತಾಯಿದ್ರು. ಸರಿ ಆಯಿತು ಅಂತ ನಾನು ಬಂದು ಬ್ಯಾಗೆಲ್ಲ ಆರ್ಗನೈಸ್ ಮಾಡ್ಕೊತಿದ್ದೆ. ಯಾಕೆ ಅಂದರೆ ಎಕ್ಸಾಮಿಗೆ ಏನೇನು ರಿಕ್ವೈರ್ಮೆಂಟ್ಸ್ ಇದೆ ಅಂತ ನೋಡ್ತಾಯಿದ್ದೆ. ಅಂದರೆ ಕ್ಯಾಲ್ಕುಲೇಟರು, ಹಾಲ್ ಟಿಕೆಟು ಮತ್ತು ID card ಮತ್ತು ಒಂದು ನೋಟ್ಬುಕ್ಕು ತಗೊಂಡು ಹೋಗ್ತಿದ್ದೆ. ಯಾಕೆಂದರೆ ಎಕ್ಸಾಮ್ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಅಂತ ಹೇಳ್ತಾರಲ್ಲ, ಅದನ್ನು ಮಾಡೋಕ್ಕೋಸ್ಕರ ತಗೊಂಡು ಹೋಗ್ತಿದ್ದೆ. ಸರಿ ಆಯಿತು ಅಂತೆಲ್ಲ ಬ್ಯಾಗೆಲ್ಲ ಜೋಡಿಸ್ಕೊಂಡು ಎಲ್ಲ ರೆಡಿ ಆಗ್ತಿದ್ದೆ ನಾನು. ಮೇಯ್ನ್ ಇರೋದು ಅಂದರೆ ಹಾಲ್ ಟಿಕೆಟ್ ಅಲ್ವಾ, ಹಾಲ್ ಟಿಕೆಟ್ ಮಿಸ್ ಆದರೆ ಅಲ್ಲಿ ಏನು ಅಲೋನೇ ಇರಲ್ಲ ಎಕ್ಸಾಮ್ ಹಾಲ್ಗೆ. ಸರಿ ಆಯಿತು ಅಂತ ಅಮ್ಮ ಟಿಫನ್ ತೊಗೊಂಬಂದು ಕೊಟ್ಟರು, ಪಲಾವು. ಸರಿ ಅಂತ ಪಲಾವ್ ತಿಂದುಬಿಟ್ಟು ಕಾಫಿ ಕುಡಿದ್ಬಿಟ್ಟು ನಾನು ಕಾಲೇಜ್ಗೆ ಹೊರಟೆ. ಇದು ನನ್ನ ಕಾಲೇಜ್ ಯೂನಿಫಾರ್ಮ್ ಆಗಿರುತ್ತೆ ನೋಡಿ, ಇವಾಗ ತೋರಿಸ್ತಿದ್ದೀನಲ್ಲ, ಇದು ID card ಹಾಕ್ಕೊಂಡು ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ನಾನು ಹೊರಟೆ. ನಾನು ಹೊರಡ್ತಿದ್ರೆ ಇಲ್ಲಿ ನಮ್ಮನೆ ನಾಯಿ ಅಮ್ಮು ಬಂದು ನನಗೆ ಬಾಯ್ ಬಾಯ್ ಹೇಳ್ತಾ ಇತ್ತು. ಓಕೆ ಆಯಿತು ಅಂತ ಹೇಳಿ ಬಾಯ್ ಮಾಡಿ ಅಪ್ಪ ನನಗೆ ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರು. ಅಮ್ಮ ಇಲ್ಲಿ ನನ್ನನ್ನು ಕಳ್ಸೋಕ್ಕೆ ನಿಂತಿದ್ದರು. ಓಕೆ ಆಯಿತು ಅಂತ ಹೇಳಿ ನೋಡಿ, ಇವತ್ತಿನ ಏನು ಕಾಲೇಜ್ ಯೂನಿಫಾರ್ಮ್ದು ನಂದು ಈ ರೀತಿ ಇತ್ತು. ಸರಿ ಆಯಿತು ಅಂತೇಳಿ ಅಪ್ಪ ನನಗೆ ಬಸ್ ಸ್ಟಾಪ್ವರೆಗೂ ಕೂಡ ಡ್ರಾಪ್ ಮಾಡಿದ್ರು. ಆ್ಯಂಡ್ ನೆಕ್ಸ್ಟ್ ಎಕ್ಸಾಮ್ ಹಾಲಲ್ಲೆಲ್ಲ ನಾನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಎಲ್ಲ ಎಕ್ಸಾಮ್ ಮುಗೀತು, ಬಂದು ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡ್ತಿದ್ದೆ. ಆ್ಯಂಡ್ ನೆಕ್ಸ್ಟು ನನ್ನ ಆಂಟಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಬಸ್ ಹತ್ತಿದೆ, ಸತ್ಮಂಗ್ಲ ಹೋಗೋಣ ಅಂತ ಹೇಳಿ ಬಸ್ ಹತ್ತಿ ಬಂದೆ. ಆ್ಯಂಡ್ ನೆಕ್ಸ್ಟು ನೋಡೋಣ ನಮ್ಮ ಅಕ್ಕ ಮತ್ತು ತಂಗಿ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಹೇಳಿ ನಾನು ಸರ್ಪ್ರೈಸಾಗಿ ಹೋಗ್ತಿದ್ದೆ. ಅವ್ರಿಗೆ ಗೊತ್ತಿತ್ತು, ಬಟ್ ಇದೇ ಟೈಮಿಗೆ ಬರ್ತೀನಿ ಅಂತ ಗೊತ್ತಿರಲಿಲ್ಲ. ಸರಿ ಆಯಿತು ಅಂತ ಹೋಗಿ ನೋಡಿದರೆ ಅವರು ಎಲ್ಲ ಸುಮ್ಮನೆ TV ನೋಡ್ತಾ ಕೂತಿದ್ರು. ನಮ್ಮ ತಂಗಿ ಪೂಜೆ ಮಾಡ್ತಾಯಿದ್ಲು ಮಧ್ಯಾಹ್ನ. ನಾನು ಏನು ಇಷ್ಟೊತ್ತಿಗೆ ಪೂಜೆ ಮಾಡ್ತಿದ್ದೀಯಾ, ಬೆಳಗ್ಗೆನೇ ಮಾಡೋದಲ್ವಾ ಅಂತ ಬೈತಾಯಿದ್ದೆ. ಪಾಪು ಮಲಗಿತ್ತು ನೋಡಿ. ಈ ರೀತಿ ಎಲ್ಲ ಹೂವು ಹಾಕಿ ದೀಪ ಎಲ್ಲ ಹಚ್ಚಿ ಅರ್ಶಿನ ಕುಂಕುಮ ಇಟ್ಟು ಊದ್ಕಡ್ಡಿ ಎಲ್ಲ ಹಚ್ಚಿದ್ಲು. ಸರಿ ಆಯಿತು ಅಂತೇಳಿ ಓಕೆ ಹೊಟ್ಟೆ ಹಸಿತೆ ಏನಾದರೂ ಟಿಫನ್ ಕೊಡು ಅಂತ ಹೇಳಿದೆ. ಅಷ್ಟೊತ್ತಿಗೆ ನಮ್ಮ ಅಕ್ಕ ಹೋಗಿ ದೋಸೆ ಮಾಡಿದರು. ದೋಸೆ ಹಾಕ್ಬಿಟ್ಟು ವೆಜಿಟೇಬಲ್ ಸಾಗು ಮಾಡಿದರು. ಅದನ್ನೆಲ್ಲ ತಿಂದೆ. ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು.
ನೋಡಿ, ಇವಾಗ ಟಿಫನ್ ಎಲ್ಲ ಆಯಿತು. ತಿಂದ್ಬಿಟ್ಟು ಅಷ್ಟೊತ್ತಲ್ಲಿಗೆ ನಮ್ಮ ಪಾಪು ಎದ್ದೊಳ್ತು, ನಮ್ಮ ಅಕ್ಕನ ಮಗಳು ಎದ್ದೊಳ್ತು. ಆವಾಗ ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಿದ್ದೆ. ನೋಡಿ, ಎಲ್ಲ ಬಂದು ಇಲ್ಲಿ ತೀಟೆ ಮಾಡ್ತಾಯಿದ್ರು ಇಬ್ಬರು ಪಾಪುಗಳು ಕೂಡ. ಹಾಯ್ ಮಾಡು ಅಂತಿದ್ದೆ, ಅವನು ಮಾಡ್ತಾ ಇರಲಿಲ್ಲ. ನಮ್ಮ ಪಾಪುಗೆ ಹಾಯ್ ಮಾಡು ಅಂತ ಹೇಳಿದೆ, ಹಾಯ್ ಅಂತ ಇತ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರಿಬ್ಬರ ಜೊತೆ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ನೋಡಿ, ಎಲ್ಲ ಎಷ್ಟೊಂದು ಕಿತಾಪತಿ ಮಾಡಿದ್ದಾರೆ ಇಲ್ಲೆಲ್ಲ, ಪೌಡರೆಲ್ಲ ಚೆಲ್ಲಿ. ಅಷ್ಟೊತ್ತಿಗೆ ನನ್ನ ಇನ್ನೊಬ್ಳು ತಂಗಿ ಬಂದಳು ಸ್ಕೂಲಿಂದ. ನಮ್ಮ ಪಾಪು ಕಾಲು ನೋವಾಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಆಟ ಆಡ್ಸ್ಕೊಂಡು ಕೂತಿದ್ರು. ಅಳ್ತಾ ಇತ್ತು ಯಾಕೋ. ನೋಡಿ, ಎಷ್ಟೋ ದೊಡ್ಡ ಗಾಯ ಆಗ್ಬಿಟ್ಟಿದೆ ಅನ್ನೋ ರೀತಿ ಓವರ್ ಆ್ಯಕ್ಟಿಂಗ್ ಮಾಡ್ತಾಯಿತ್ತು ಪಾಪು. ನೋಡ್ತಾ ಇರ್ಬೋದು, ಇಷ್ಟು ಗಾಯ ಆಗಿರೋದಕ್ಕೆ ಓವರ್ ಆ್ಯಕ್ಟಿಂಗ್ ಮಾಡ್ತಾಯಿತ್ತು. ಫೋಟೋ ತೆಗಿಬೇಡ ಅಂತ ಹೇಳ್ಬಿಟ್ಟು ಮುಖ ಎಲ್ಲ ಮುಚ್ಕೊತಿತ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಪಾಪುಗೆ ಸ್ವಲ್ಪ ಹೊತ್ತು ಸಮಾಧಾನ ಮಾಡ್ತಾಯಿತ್ತು ನಮ್ಮ ಅಕ್ಕ, ತೊಡೆ ಮೇಲೆ ಕುಂಡಿಸ್ಕೊಂಡು. ಅಷ್ಟೊತ್ತಿಗೆ ನನ್ನ ತಂಗಿ ವೀಡಿಯೋ ಮಾಡ್ತಿದ್ಯಾ ಅಂತ ಕೇಳ್ತಿದ್ಲು. ಅಷ್ಟೊತ್ತಿಗೆ ಓಕೆ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೂವು ಇತ್ತು ಬಿಡಿಸೋಣ ಅಂತ ನಾನು ನನ್ನ ತಂಗಿ ಇಬ್ಬರು ಪಕ್ಕನೇ ಇರೋ ಚಿಕ್ಕ ತೋಟ, ಕೈ ತೋಟ ಅಂತ ಹೇಳ್ತಾರಲ್ಲ, ಅದಕ್ಕೆ ಹೋದೆ. ನೋಡಿ, ಇದು ಎಳ್ಳಿಕಾಯಿ ಗಿಡ ಆ್ಯಂಡ್ ಇದು ಕಾಕಡ ಹೂವಿನ ಗಿಡ. ತುಂಬ ಗಿಡ ಇದ್ದವು, ಬಟ್ ಈಗ ಒಂದು ಸ್ವಲ್ಪ ಇದೊಂದು ಸ್ವಲ್ಪ ಹೂವು ಸಿಗುತ್ತಲ್ವ, ಅದನ್ನೇ ಬಿಡಿಸೋಣ ಅಂತ ಹೇಳಿ ಹೋದ್ವಿ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮ ಬಂದರು, ಮತ್ತು ನಮ್ಮ ಅಕ್ಕ ಕೂಡ ಆ ಕಡೆ ಬಿಡಿಸ್ತಿದ್ರು, ನಮ್ಮ ಆಂಟಿ ಕೂಡ ಬಿಡಿಸ್ತಾಯಿದ್ರು ಹೂವು. ನಾನು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ತಿದ್ದೆ. ಅಂದರೆ ಇವಾಗ ತುಂಬ ಬಿಸಿಲಿರೋದ್ರಿಂದ ಗಿಡಗಳು ತುಂಬ ಒಣಗ್ತಿದ್ದಾವಲ್ವ. ಆಫ್ಟರ್ನೂನ್ ಇವಾಗಲೇ ಸಮ್ಮರ್ ಇನ್ನೇನು ಸ್ಟಾರ್ಟ್ ಆಗ್ತಾಯಿದೆ. ಸೊ ಹೂವು ಬಿಡಿಸಿದ್ದೆಲ್ಲ ಆಯಿತು. ಆ್ಯಂಡ್ ನೆಕ್ಸ್ಟು ನಮ್ಮ ಅಕ್ಕ ಇಲ್ಲಿ ಸ್ಟಿಚಿಂಗ್ ಮಾಡ್ತಾಯಿದ್ರು ಬಟ್ಟೆಗಳಿಗೆಲ್ಲ. ನಾನು ನಮ್ಮ ಅಪ್ಪನ ಕರ್ಸ್ಕೊಂಡಿದ್ದೆ ಹೋಗೋಣ ಅಂತ ಹೇಳಿ. ಸಂಜೆ ಆಗಲೇ 7 ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಅಷ್ಟೊತ್ತಿಗೆ ಬಂದರು. ನಾನು ಮತ್ತು ನಮ್ಮಪ್ಪ ಇಬ್ಬರು ಕೂಡ ಮನೆಗೆ ಹೋದ್ವಿ. ಸ್ವಲ್ಪ ಹೆಡ್ಡೇಕ್ ಆಗ್ತಾಯಿತ್ತು ಇವತ್ತು, ತಲೆ ಯಾಕೋ ನೋವ್ತಾ ಇತ್ತು ಬೆಳಗ್ಗೆಯಿಂದ, ತುಂಬ ಬಿಸಿಲಿರೋದ್ರಿಂದ. ಅಷ್ಟೊತ್ತಿಗೆ ನಮ್ಮಮ್ಮ ಸ್ವಲ್ಪ ಹೆಡ್ ಮಸಾಜ್ ಮಾಡಿ ಮಾ ಅಂದೆ. ಅಮ್ಮ ನನಗೆ ಹೆಡ್ ಮಸಾಜ್ ಮಾಡ್ತಾಯಿದ್ರು. ಎಣ್ಣೆ ಅಂದರೆ ಅಲರ್ಜಿ ಸ್ವಲ್ಪ, ಈ ಥರ ತಲೆನೋವು ಏನಾದರೂ ಬಂದಾಗ ಸ್ವಲ್ಪ ಹೆಡ್ ಮಸಾಜ್ ಇದ್ದೇ ಇರುತ್ತೆ. ಸರಿ ಆಯಿತು ಅಂತೇಳಿ ಅಮ್ಮ ಸ್ವಲ್ಪ ಹೆಡ್ ಮಸಾಜ್ ಮಾಡ್ತಿದ್ರು. ಮೊಬೈಲ್ ನೋಡೋದು ಕಡಿಮೆ ಮಾಡು, ಹಂಗೆ ಹಿಂಗೆ ಅಂತ ಬೈಕೊಂಡು. ಏನೇ ಆಗಲಿ ಮೊಬೈಲ್ ಮೇಲೆ ತಪ್ಪು ಹೊರ್ಸೋದು ಮನೇಲಿ ಅಲ್ವಾ. ಸರಿ ಆಯಿತು ಅಂತೇಳಿ ಊಟ ಎಲ್ಲ ಆಯಿತು. ಊಟ ಮುಗಿಸಿ ನಾನು ಸ್ವಲ್ಪ ಹೊತ್ತು ಈಚೆಗಡೆ ವಾಕ್. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you so much for watching. Bye.